ಅವರು ನಂಬಿ ಈ ದೇವರು ನನ್ನನ್ನು
ಮುಲ್ಕಿ ಮೂಡಬಿದ್ರೆ ಕ್ಷೇತ್ರದ ಶಾಸಕರಾಗಿರುವಂತಹ ಅಭಯಚಂದ್ರ ಜೈನ್ರವರು, ಮಾನ್ಯ ಲೋಕಸಭಾ ಸದಸ್ಯರಾದ ನಳಿನ್ ಕುಮಾರ್ ಮಂಗಳೂರು ಇವರು ವೇದಿಕೆಯನ್ನ ಅಲಂಕರಿಸುತ್ತಿದ್ದಾರೆ. ಆತ್ಮೀಯವಾದ ಸ್ವಾಗತವನ್ನು ಶ್ರೀಯುತರಿಗೆ ಬಯಸ್ತಾ ಇದ್ದೇನೆ.
ಪದ್ಮಶಾಲಿ ಬಾಂಧವರು ಎಲ್ಲ ಈ ಎಲ್ಲ ಪೂರ್ಣ ಜವಾಬ್ದಾರಿಯನ್ನು ಹೊರುವಂತಹ ಒಂದು ವ್ಯಕ್ತಿಯನ್ನು ವಿಚಾರ ಮಾಡಿಕೊಂಡು ಪುರಂದರ ಶೆಟ್ಟಿಗಾರರಿಗೆ ಈ ಜವಾಬ್ದಾರಿಯನ್ನು ಹೊರಿಸಿಬಿಟ್ರು. ಅವರೂ ಕೂಡ ತಾವು ಇದರಿಂದ ಎಷ್ಟಾಗ್ತದೆ ಎಂಬಂತಹ ಹೆದರಿಕೊಂಡೇ ಕೇವಲ ಆ ವೀರಭದ್ರ ಮಹಮ್ಮಾಯಿ ದೇವರ ಒಂದು ಭಯಭಕ್ತಿಯಿಂದಲೇ ಅವರು ತನ್ನನ್ನು ಎಲ್ಲ ಕಾಪಾಡಬೇಕು ಎಂಬಂತಹ ಒಂದು ನಿಟ್ಟಿನಿಂದಲೇ ಈ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಆದ್ದರಿಂದ ಅವರು ಯಾವ ರೀತಿಯಲ್ಲಿ ಅವರು ಸಂಕಲ್ಪ ಮಾಡಿದರೋ ಅವರ ಊಹೆಗೆ ಅತೀತವಾದಂತಹ ರೀತಿಯಲ್ಲೇ ಇಲ್ಲಿ ಒಂದು ಭವ್ಯ ನಮ್ಮ ಮಂದಿರ ನಿರ್ಮಾಣ ಆಗಿದೆ. ಆದ್ದರಿಂದಲೇ ಇಲ್ಲಿಯ ಒಂದು ಶಕ್ತಿಯನ್ನು ನಾವು ನೋಡಿದರೆ ಯಾವೊಬ್ಬ ವ್ಯಕ್ತಿಯೂ ಕೂಡ ತನ್ನ ಮಾನವನ್ನು ಕಾಪಾಡಿ ಅಂತ ಹೇಳಿ ಬಂದಂತಹ ವ್ಯಕ್ತಿಗೆ ಆ ದೇವರು ಕೈ ಬಿಡುವುದಿಲ್ಲ ಎಂಬುದಕ್ಕೆ ಈ ಮಹಮ್ಮಾಯ ವೀರಭದ್ರ ದೇವರು ಇರತಕ್ಕಂತಹ ಮಾನಂಪಾಡಿಯೇ ಸಾಕ್ಷಿ ಅಂತ ಹೇಳಿ ನಾನು ಹೇಳಬಯಸ್ತಾ ಇದ್ದೆ. ಆದ್ದರಿಂದಲೇ ಮಾನವನ್ನು ಕಾಪಾಡುವಂತಹ ಈ ಊರು ಮಾನಂಪಾಡಿ ಅಂತಲೇ ನಾವು ಊಹಿಸಬಹುದು ಅಂತ. ಈ ಮಾನಂಪಾಡಿಯಲ್ಲಿ ಬೆಳಿಗ್ಗೆ ವೈದಿಕ ಕಾರ್ಯಕ್ರಮ ಆಯಿತು, ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಾ ಇದೆ. ಯಾತಕ್ಕೆ ಇದು ಬೇಕಾಗಿತ್ತು? ಬೆಳಿಗ್ಗೆ ಮಾಡತಕ್ಕಂತಹ ವೈದಿಕ ಈ ಕಾರ್ಯಕ್ರಮದಿಂದಾಗಿ ಮಾನಸಿಕವಾಗಿರತಕ್ಕಂತಹ ಒಂದು ನೆಮ್ಮದಿ ಶುದ್ಧಿ ಆಗ್ತದೆ ಅಂತ ಆದರೆ, ಸಾಯಂಕಾಲ ಆಗತಕ್ಕಂತಹ ಈ ಒಂದು ಸಾಂಸ್ಕೃತಿಕ ಈ ಕಾರ್ಯಕ್ರಮದಿಂದಾಗಿ ಬೌದ್ಧಿಕವಾಗಿರತಕ್ಕಂತಹ ಒಂದು ವಿಚಾರ ತಿಳಿತದೆ. ಏನದು ಬೌದ್ಧಿಕವಾದಂತಹದ್ದು? ದೇವಸ್ಥಾನಕ್ಕೆ ಬರುವಂತಹ ಒಂದು ಸಂದರ್ಭದಲ್ಲಿ ನಮಗೆ ಯಾವತ್ತೂ ಕೂಡ ದೇವರ ಬಗ್ಗೆ ಸಂಶಯ ಬರತಕ್ಕಂತಹದ್ದು ಇರತಕ್ಕಂಥದ್ದು. ಯಾಕೆ ನಮಗೆ ಸಂಶಯ ಬರ್ತದೆ ಏನಂತ ಕೇಳಿದರೆ, ದೇವರು ಇದ್ದಾರೋ ಇಲ್ವೋ, ದೇವರು ಇದ್ದರೆ ಹೀಗೆಲ್ಲ ಯಾಕೆಲ್ಲ ಅನರ್ಥಗಳಾಗ್ತದೆ ಎಂಬಂತಹ ಒಂದು ನಿಟ್ಟಿನಲ್ಲಿ ಮಾನಸಿಕವಾಗಿರತಕ್ಕಂತಹ ಒಂದು ವಿಚಾರ ಬರ್ತಾ ಇದೆ. ಅದಕ್ಕೆ ನಮ್ಮ ಒಂದು ಶಾಸ್ತ್ರೀಯವಾಗಿರತಕ್ಕಂತಹ ಉತ್ತರವನ್ನು ನಾವು ಹೇಳಬೇಕಾಗಿದೆ. ದೇವರು ಕಾಣುವುದಿಲ್ಲ, ಕಾಣದಿದ್ದಂತಹ ದೇವರಿಗೆ ನೀವು ಯಾಕೆ ಪೂಜೆ ಮಾಡ್ತಾ ಇದ್ದೀರಿ ಯಾಕೆ ಅಂತ ಕೇಳುವಂತಹ ಪ್ರಶ್ನೆಗೆ ಉತ್ತರವಾಗಿ ನಮಗೆ ನಮ್ಮ ನೆತ್ತಿಯ ಮೇಲಿರತಕ್ಕಂತಹ ಸೂರ್ಯದೇವರೇ ಸಾಕ್ಷಿ. ಏನು ಸೂರ್ಯದೇವರು? ಸೂರ್ಯದೇವರು ಈಗ ರಾತ್ರಿ ಹೊತ್ತಿನಲ್ಲಿ ಇಲ್ಲ, ನಮಗೆ ಕಾಣುವುದಿಲ್ಲ. ಅದಕ್ಕೋಸ್ಕರ ಯಾರಾದರೂ ಸೂರ್ಯದೇವರೇ ಇಲ್ಲ ಅಂತ ಹೇಳಿದರೆ, ನಾವು ಅಮೇರಿಕಕ್ಕೆ ಈಗ ಫೋನ್ ಮಾಡಿದರೆ ಸೂರ್ಯದೇವರು ನಮ್ಮಲ್ಲಿದ್ದಾರೆ ಅಂತ ಹೇಳುವವರು ಇದ್ದಾರೆ. ಆದ್ದರಿಂದ ನಮಗೆ ಕಾಣುವುದಿಲ್ಲ ಎಂಬಂತಹ ನಿಟ್ಟಿನಿಂದ ಯಾವ ತೀರ್ಮಾನವೂ ಸರಿಯಲ್ಲ.
ಹಾಗಿದ್ದರೆ ದೇವರು ಎಲ್ಲ ಕಡೆಯಲ್ಲಿ ಇದ್ದಿದ್ದಾರಂತಾದರೆ ಒಬ್ಬರನ್ನು ಬಡವ, ಒಬ್ಬರನ್ನು ಬಲ್ಲಿದ, ಒಬ್ಬರನ್ನು ಮೇಲೆ, ಒಬ್ಬರನ್ನು ಕೀಳು ಎಲ್ಲ ಮಾಡಿದ್ದಾನೆ. ಎಲ್ಲರೂ ದೇವರ ಮಕ್ಕಳೇ ಅಲ್ವೇ ಎಂಬಂತಹ ಒಂದು ಪ್ರಶ್ನೆ ಈ ದೇವರ ಹತ್ತಿರ ಬರುವಾಗ ಬರಬಹುದು. ಅದಕ್ಕೂ ಉತ್ತರ ಕೊಡುವಾಗ ಶಾಸ್ತ್ರಕಾರರು ಸೂರ್ಯ ಅಂತಲೇ ಉತ್ತರ ಕೊಟ್ಟರು. ಏನು ಸೂರ್ಯ ಅಂತ ಹೇಳಿದರೆ, ಸೂರ್ಯನನ್ನು ಕಾಣತಕ್ಕಂತಹ ವ್ಯಕ್ತಿಗೆ ಈ ಏರುಪೇರಿನ ಬಗ್ಗೆ ಸಂಶಯ ಎಂದೊಂದು ಬರುವುದಿಲ್ಲ. ಯಾಕೆ ಕೇಳಿದರೆ, ಸೂರ್ಯ ಅವನ ತನ್ನ ಬೆಳಕನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಬೀರುತ್ತಾನೆ. ಎಲ್ಲ ಕಡೆಯಲ್ಲಿ ಬೀರುವಂತಹ ಆ ಸೂರ್ಯನ ತೇಜಸ್ಸು ಎಲ್ಲ ಕಡೆಯಲ್ಲಿ ಒಂದೇ ತೆರನಾಗಿ ಫಲ ಬರುವುದಿಲ್ಲ. ಹೊಯ್ಗೆಯಲ್ಲಿ ಬಿದ್ದಂತಹ ಸೂರ್ಯರಶ್ಮಿ ಎಂಬಂತಹದ್ದು ಕಾಲನ್ನು ಸುಡುತ್ತದೆ. ನೀರಿನಲ್ಲಿ ಬಿದ್ದಂತಹದ್ದು ಅದು ನೀರನ್ನು ಅದು ಶಾಂತವಾಗಿರಿಸ್ತದೆ. ಅದೇ ಸೂರ್ಯಕಾಂತ ಮಣಿಯಲ್ಲಿ ಬಿದ್ದಂತಹ ಸೂರ್ಯನ ರಶ್ಮಿ ಎಂಬಂತಹದ್ದು ಬೆಂಕಿಯನ್ನು ತೋರಿಸಿಬಿಡುತ್ತದೆ. ಹೀಗೆ ಒಂದೊಂದು ಕಡೆಯಲ್ಲಿ ಬಿದ್ದಂತಹ ಸೂರ್ಯರಶ್ಮಿ ಫಲವತ್ತಾದಂತಹ ಜಾಗದಲ್ಲಿ ಬಿದ್ದರೆ ಅಲ್ಲಿ ಆ ಭೂಮಿಯನ್ನು ಫಲವದ್ಭರಿತವನ್ನಾಗಿ ಮಾಡಿಬಿಡ್ತದೆ. ಇದು ಸೂರ್ಯನ ತಪ್ಪೆ. ಆದ್ದರಿಂದ ಆಯಾಯ ವಸ್ತುಗಳಲ್ಲಿರತಕ್ಕಂತಹ ಒಂದು ಗುಣಕ್ಕೆ ಅನುಗುಣವಾಗಿ ಸೂರ್ಯ ಎಲ್ಲವನ್ನೂ ಕೂಡ ನಡೆಸುತ್ತಾನೆ. ಈ ನಿಟ್ಟಿನಲ್ಲಿ ನಾವು ದೇವರ ಬಗ್ಗೆ ಹೋಗುವಾಗ ಒಂದು ಯಾವುದೇ ರೀತಿಯಾದಂತಹ ಒಂದು ಅಪನಂಬಿಕೆ, ಅಪಚಾರ ಎಲ್ಲ ಮಾಡದೆ ನಾವು ದೇವರನ್ನು ಭಯಭಕ್ತಿಯಿಂದ ಆರಾಧನೆ ಮಾಡಬೇಕು. ಮುಖ್ಯವಾಗಿ ನಾವು ಇಲ್ಲಿ ದೇವರನ್ನು ಆರಾಧನೆ ಮಾಡುವಾಗ ಒಂದು ನಮ್ಮ ಸಮಾಜದವರಿಗೆ, ಭಕ್ತರಿಗೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಹೇಳಬಯಸ್ತಾ ಇದ್ದೇನೆ. ಇಲ್ಲಿರತಕ್ಕಂತಹ ದೇವರು ವೀರಭದ್ರ ಸ್ವಾಮಿ ಅಂತ. ವೀರಭದ್ರ ಸ್ವಾಮಿ ಅಂತ ಹೇಳಿದರೆ ನಮ್ಮ ಎಲ್ಲ ದೇವರು ಕೂಡ ನಮ್ಮಂತೆ ಹುಟ್ಟಿದಾಗ ಅಂತ ರಾಮ, ಕೃಷ್ಣ ಎಲ್ಲವನ್ನು ನೀವು ದೇವರನ್ನೆಲ್ಲ ನೋಡುವಂತಹ ಸಂದರ್ಭದಲ್ಲಿ ತಂದೆಯಿಂದ ತಾಯಿಯಲ್ಲಿ ಅವರು ಗರ್ಭವಾಸ ಹುಟ್ಟುಕೊಂಡು ಅವರು ಹುಟ್ಟಿದವರು. ಆದರೆ ನಮ್ಮ ಇತಿಹಾಸದಲ್ಲಿ ಕಾಣತಕ್ಕಂತಹ ಎರಡು ದೇವರು ಮಾತ್ರ ತಂದೆ ತಾಯಿಯರು ಯಾರೂ ಕೂಡ ಇಲ್ಲದೆ ನಮಗೆ ಕಾಣಿಸಿಕೊಂಡವರು. ಒಂದು ನಮ್ಮ ವೀರಭದ್ರ ಸ್ವಾಮಿ, ಎರಡನೇದ್ದು ನರಸಿಂಹ. ಹೇಗೆ ಕೇಳಿದರೆ ನರಸಿಂಹ ಪ್ರಹ್ಲಾದನಗೋಸ್ಕರವಾಗಿ ಕಂಬದಲ್ಲೇ ಅವತಾರ ಮಾಡಿದ್ದು. ಯಾವ ತಂದೆ ತಾಯಿಯರು ಅಲ್ಲಿ ಇಲ್ಲ, ಅಲ್ಲಿ ಕೂಡಲೇ ಅಲ್ಲಿ ಆವಿರ್ಭೂತ ಅಂತ. ನಂತರದದ್ದು ಸದ್ಯೋಜಾತ, ಕೂಡಲೇ ಹುಟ್ಟಿದಂತಹ ವ್ಯಕ್ತಿ ಯಾರು ಕೇಳಿದರೆ ವೀರಭದ್ರ ಸ್ವಾಮಿ. ಆದ್ದರಿಂದ ವೀರಭದ್ರ ಸ್ವಾಮಿ ಹತ್ತಿರ ನೀವು ಬರುವಾಗ ದೇವರಿಗೆ ನಮ್ಮಂತೆ ಅಲ್ಲ, ಆದ್ದರಿಂದ ನಮಗಿಂತ ಮೀರಿದಂತಹ ವ್ಯಕ್ತಿ ಎಂಬಂತಹ ಒಂದು ಚಿಂತನೆ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಆದ್ದರಿಂದ ಎಲ್ಲೆಲ್ಲ ದುಷ್ಟಶಕ್ತಿ ಇದೆ, ದುರ್ಭಾವನೆ ಇದೆ, ಅದನ್ನು ಆ ಛೇದನ ಮಾಡಲಿಕ್ಕೋಸ್ಕರ ಆವಿರ್ಭಾವ ಮಾಡಿದಂತಹ ಸ್ವಾಮಿ ವೀರಭದ್ರ ಸ್ವಾಮಿ. ಆದ್ದರಿಂದ ನೀವು ಯಾವ ಆ ಸ್ವಾಮಿ ಹತ್ತಿರ ಬರುವಾಗ ನಮಗೂ ಕಷ್ಟ ಕಾರ್ಪಣ್ಯ ಇದೆ ಎಂಬಂತಹ ನಿಟ್ಟಿನಲ್ಲಿ ನೀವು ಅವನ ಹತ್ತಿರ ಬಂದು ನೀವು ಬೇಡಿದರೆ ನಿಮ್ಮ ಆಪತ್ತನ್ನು ಕೂಡಲೇ ಅವ ಪರಿಹಾರ ಮಾಡಿಕೊಟ್ಟು ಅನುಗ್ರಹ ಮಾಡುತ್ತಾನೆ ಎಂಬುದಕ್ಕೆ ಎರಡು ಮಾತು ಇಲ್ವೇ ಇಲ್ಲ. ಗೀತೆಯಲ್ಲಿ ಒಂದು ಮಾತು ಬಂತು, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ ಅಂತ ಹೇಳಿ. ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಏನು ಮಾಡೋದ್ರಿ, ನಮಗೆ ಅಷ್ಟೆಲ್ಲ ದುಡ್ಡಿಲ್ಲಲ್ಲ ಅಂತ ಹೇಳಿದರೆ ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ದುಡ್ಡಿನ ಬಗ್ಗೆ ನಾನು ಏನು ಅಪೇಕ್ಷೆ ಇದು ವಿಚಾರ ಮಾಡೋದಿಲ್ಲ. ನಿಮಗೆ ಮನೆಯ ಹತ್ತಿರ ಪತ್ರ, ಬಿಲ್ವಪತ್ರ ಇದೆ, ಕೇಪುಳ ಹೂ ಇರಬಹುದು, ನಿಮ್ಮ ಮನೆ ಅಂಗಳದಲ್ಲಿ ಹೂ ಇರಬಹುದು, ಅದನ್ನು ತಂದು ದೇವರಿಗೆ ಇಲ್ಲಿ ಅರ್ಪಣೆ ಮಾಡಿ, ಆವಾಗ ನಾನು ಪ್ರೀತನಾಗುತ್ತೇನೆ. ಫಲವಸ್ತು ಮನೆಯಲ್ಲಿ ನಿಮಗೆ ಊಟ ಮಾಡಬೇಕು ಅಂತಾಗಿದ್ದರೆ ನಿಮಗೆ ಆ ಅಕ್ಕಿ ಬೇಕು ಅಥವಾ ತೆಂಗಿನಕಾಯಿ ಬೇಕು, ಅದನ್ನು ಒಡೆಯುವುದನ್ನು ಇಲ್ಲಿ ದೇವರ ಹತ್ತಿರ ಬಂದು ಒಡೆದೆ ಆವಾಗ ಅದರ ದೇವರ ಒಂದು ಪ್ರಸಾದ ರೂಪವಾಗಿ ನಿಮಗೆ ಸಿಗ್ತದೆ. ಯಾವ ಭಟ್ರು ಕೂಡ ಅದನ್ನು ಇಟ್ಟುಕೊಳ್ಳುವುದಿಲ್ಲ, ನಿಮಗೇ ಒಡೆದು ಕೊಟ್ಟು ಬಿಡ್ತಾರೆ. ಆದ್ದರಿಂದ ನೀವು ಮನೆಯಲ್ಲಿ ಒಡೆಯತಕ್ಕಂತಹ ತೆಂಗಿನಕಾಯಿ ಫಲವಸ್ತುವನ್ನು ಇಲ್ಲೇ ಬಂದು ದೇವರಿಗೆ ತೋರಿಸಿ ಸಮರ್ಪಣೆ ಮಾಡಿದಾಗ ನಿಮ್ಮ ಒಂದು ಇಚ್ಛೆಯೂ ಪೂರ್ಣ ಆಗ್ತದೆ, ಧಾರ್ಮಿಕವಾಗಿರತಕ್ಕಂತಹ ಒಂದು ಪುಣ್ಯವೂ ನಿಮಗೆ ಸಂಪಾದನೆ ಆಗ್ತದೆ. ಈ ನಿಟ್ಟಿನಲ್ಲಿ ನೀವು ಪ್ರವೃತ್ತರಾಗಬೇಕು ಅಂತ ಒಂದು ಸೂಚನೆ ಕೊಡ್ತಾ, ಮತ್ತೊಂದು, ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ತಮ್ಮ ಮಕ್ಕಳಿಗಾಗಿ ತಮ್ಮ ಮಕ್ಕಳ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ತಾವು ಮದುವೆಯಾದಂತಹ ದಿನಾಚರಣೆಗಳನ್ನೆಲ್ಲ ಆಚರಣೆ ಮಾಡ್ತಾರೆ. ಇದನ್ನೆಲ್ಲ ಒಂದು ಆಚರಣೆ ಮಾಡುವಂತಹ ಸಂದರ್ಭದಲ್ಲಿ ಅದಕ್ಕೆ ದೈವಿಕತೆಯನ್ನು ಕೊಟ್ಟಾಗ ಅದು ಪರಿಪೂರ್ಣ ಆಗ್ತದೆ. ಯಾಕೆಂತ ಕೇಳಿದರೆ ಶಾಸ್ತ್ರ ಹೇಳ್ತದೆ, ಆತ್ಮನ ಪ್ರಿಯಾಯ ಸರ್ವಂ ಪ್ರಿಯಂ ಭವತಿ ಅಂತ ಹೇಳಿ. ದೇವರು ತುಷ್ಟನಾದರೆ ಮಾತ್ರ ನೀವು ಎಂಥದ್ದು ನೆನೆಸಿದ್ದು ಕೂಡ ಸರಿಯಾಗ್ತದೆ. ಸತ್ಯ ಸಂಕಲ್ಪದೋ ವಿಷ್ಣು ನಾಣ್ಯತಾತು ಕರಿಷ್ಯತಿ ಅಂತ ಇದೆ. ಆದ್ದರಿಂದ ನೀವು ಮಾಡಿದ ಸಂಕಲ್ಪ ಸತ್ಯ ಅಂತ ಆಗಬೇಕಾಗಿದ್ದರೆ ದೇವರ ಹತ್ರ ಹೋಗಿ. ಆದ್ದರಿಂದ ನೀವು ಆ ಮಗುವಿನ ಜನ್ಮ ದಿವಸ ಏನಾದರೂ ಆಚರಣೆ ಮಾಡೋದಿದ್ದರೆ ದೇವಸ್ಥಾನಕ್ಕೆ ಬಂದು ಪಂಚಕಜ್ಜಾಯ ಮಾಡಿ ಭಕ್ತರಿಗೆ ಒಂದು ಹಂಚಿಬಿಡಿ, ಆ ಮಗುವಿಗೂ ಕೂಡ ಕ್ಷೇಮ ಆಗ್ತದೆ, ದೇವರಿಗೆ ತೃಪ್ತಿ ಆಗ್ತದೆ. ನಿಮ್ಮ ಮದುವೆಯ ದಿವಸ ಅಂತ ಹೇಳಿದರೆ ಇಲ್ಲಿ ಬಂದು ಎಲ್ಲ ಏನಾದರೂ ಒಂದು ವಿಶೇಷವಾದಂತಹ ಸ್ವೀಟನ್ನು, ಸಿಹಿ ಪದಾರ್ಥವನ್ನು ಮಾಡಿ ಹಂಚಿ, ಆವಾಗ ನಿಮಗೆ ಉಭಯ ಪ್ರಾಪ್ತಿಯಾಗ್ತದೆ. ಈ ನಿಟ್ಟಿನಲ್ಲಿ ನಾವು ಮಾಡಿದಾಗ ನಾವು ಈ ದೇವಸ್ಥಾನ ಕಟ್ಟಿದ್ದು, ದೇವಸ್ಥಾನವನ್ನು ದೇವರನ್ನು ಆರಾಧನೆ ಮಾಡತಕ್ಕಂತಹದ್ದು ಎಲ್ಲ ಅದು ಸಂಪೂರ್ಣವಾಗ್ತದೆ. ಆವಾಗ ಇದರ ಹಿನ್ನೆಲೆ ಎಂಬಂಥದ್ದು ಯಾಕೆಂತ ಕೇಳಿದರೆ, ಈ ಭಾರತ ಎಂಬಂತಹದ್ದು ಶಾಂತಿ ಪ್ರಧಾನವಾಗಿರತಕ್ಕಂತಹ, ನೆಮ್ಮದಿ ಪ್ರಧಾನವಾಗಿರತಕ್ಕಂತಹದ್ದು. ಈ ಶಾಂತಿ ನೆಮ್ಮದಿ ಎಂಬಂತಹದ್ದು ಎಲ್ಲ ದೈವಿಕ ಸಂಪತ್ತು. ದೇವರ ಹತ್ತಿರ ಬಂದಾಗ ನಿಮಗೆ ಖಂಡಿತ ಸಿದ್ಧಿಯಾಗಿ ಆಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಪ್ರಯತ್ನ ಮಾಡಬೇಕು ಎಂಬುದಾಗಿ ಹೇಳುತ್ತಾ, ಈ ಸಂದರ್ಭದಲ್ಲಿ ನಮಗೆ ಇಲ್ಲಿ ನಾವು ಬ್ರಹ್ಮಕಲಶ ಮಾಡುವಂತಹದ್ದು ನಮ್ಮದು ಧರ್ಮ, ವೃತ್ತಿ ಧರ್ಮ. ಆದರೆ ಇಲ್ಲಿ ಪುರಂದರ ಶೆಟ್ಟಿಗಾರರು ನಾವು ಯಾವತ್ತೂ ಕೂಡ ಹೇಗೆ ಆಗಬೇಕು ಅಂತ ಎಂಬಂತಹ ಸಂದರ್ಭದಲ್ಲಿ ಹೇಳುವಂತಹ ಸಂದರ್ಭದಲ್ಲಿ ಯಾವತ್ತೂ ಕೂಡ ಧರ್ಮದ ವಿಷಯದಲ್ಲಿ ಅವರು ರಾಜ ಪಂಚಾಯತಿಗೆ ಮಾಡಲೇ ಇಲ್ಲ. ಆದ್ದರಿಂದ ಅದು ಹೇಗೆ ಆಗಬೇಕು ಅಂತ ಹೇಳಿ ತಂತ್ರಿಗಳೇ ಹಾಗೆ ಆಗಬೇಕು ಅಂತ ಹೇಳಿ, ಆದ್ದರಿಂದ ಧರ್ಮದ ವಿಷಯದಲ್ಲಿ ರಾಜ ಪಂಚಾಯತಿಗೆ ಮಾಡದೆ ಅವರು ಯಾವುದೆಲ್ಲ ಕಾರ್ಯಕ್ರಮ, ಮೊದಲು ಶಿಲಾನ್ಯಾಸ ಆಯಿತು, ಆವಾಗ ಷಡಾಧಾರ ಶಿಲಾ ಪ್ರತಿಷ್ಠೆ, ಗರ್ಭಪಾತ್ರ ಸ್ಥಾಪನೆ, ಹೀಗೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಯಾವುದೇ ಒಂದು ಧರ್ಮದಲ್ಲಿ ಅದು ಅವರು ಹಿಂಜರಿಯಲಿಲ್ಲ ಅಂತ. ಆದ್ದರಿಂದ ಈ ವೀರಭದ್ರ ಸ್ವಾಮಿ ಅವರನ್ನು ಧರ್ಮದಿಂದ ನಾಲ್ಕು ಕೈಯಲ್ಲಿಯೂ ಕೂಡ ಎತ್ತಿ ಈ ಭಾರವಾಗಿರತಕ್ಕಂತಹ ಕೆಲಸವನ್ನು ಅವರು ಮಾಡಿದ್ದ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ದೊಡ್ಡ ಭವ್ಯ ನಿರ್ಮಾಣವಾಗಿದೆ. ಎಲ್ಲ ನಮ್ಮ ನಾಡಿನ ಎಲ್ಲ ಗಣ್ಯರೆಲ್ಲ ಸೇರಿ ಈ ಆಗಿರತಕ್ಕಂತಹ ಈ ಮಹಮ್ಮಾಯಿ ವೀರಭದ್ರಸ್ವಾಮಿ ಕ್ಷೇತ್ರ ದಿನೇ ದಿನೇ ಅಭಿವೃದ್ಧಿಯಾಗಲಿ, ದೊಡ್ಡ ಕ್ಷೇತ್ರವಾಗಿ ಎಲ್ಲ ಕೇವಲ ಪದ್ಮಶಾಲಿ ಸಮಾಜದವರು ಮಾತ್ರ ಅಲ್ಲ, ಎಲ್ಲ ಬಾಂಧವರಿಗೂ ಕೂಡ ಇದು ಒಂದು ದೊಡ್ಡ ಕ್ಷೇತ್ರವಾಗಿ ಪರಿಣಾಮ ಆಗಲಿ, ಇದರ ಆ ಅನುಗ್ರಹ ರಕ್ಷೆ ಎಲ್ಲರಿಗೂ ಕೂಡ ಸಿದ್ಧಿಯಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.